Darshan ಅವ್ರು ಹೇಗಿದ್ದಾರೆ ಸರ್?
ಎಸ್, ಅಫ್ಕೋರ್ಸ್ ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ. ಬಟ್ ಏನಾದ ಅವ್ರಿಗೂ ಒಂದು ನೋವು ಖಂಡಿತ ಇರುತ್ತಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯ ನಿಮ್ಗೆ ಹೇಳ್ದಂಗೆ ಸೆಲೆಬ್ರಿಟಿ ಜವಾಬ್ದಾರಿ ಇರುತ್ತೆ, ಆ ಸ್ಥಾನಕ್ಕೆ ಬಂದಿದ್ದಾರೆ ಅಂದ್ರೆ ಇವತ್ತು ಆ ಸ್ಥಾನಕ್ಕೆ ಬಂದವ್ರನ್ನ ನಾವು ಇಷ್ಟೊಂದು ಫೋಕಸ್ ಮಾಡಿ ಇಷ್ಟು ನಾವು ನೋಡ್ತಾ ಇದೀವಿ ಅಂದ್ರೆ ಆ ಸ್ಥಾನಕ್ಕೆ ಬರಕ್ಕೆ ಅವರು ಎಷ್ಟೋ ಕಲ್ಲು ಮುಳ್ಳುಗಳನ್ನ ತುಳ್ಕೊಂಡೆ ಈ ಸ್ಥಾನಕ್ಕೆ ಬಂದಿರ್ತಾರೆ. ಏಕಾಏಕಿ ಈ ಸ್ಥಿತಿಗೆ ಬಂದಾಗ ಈ ರೀತಿ ಆಪಾದನೆಗಳು ಅವ್ರು ಹೊತ್ತಾಗ ಖಂಡಿತವಾಗಿಯೂ ಆ ನೋವು ಅವರಲ್ಲಿದೆ, ಖಂಡಿತ ನೋವಿದೆ, ಇಲ್ಲ ಅಂತ ನಾನು ಹೇಳಕ್ಕೆ ಆಗಲ್ಲ. ಆ ನೋವಿದೆ, ಆ ನೋವಿಂದ ಅವ್ರು ಹೊರಗಡೆ ಖಂಡಿತ ಬರ್ತಾರೆ. ನಾನು ವೆರಿ ಸಿಂಪಲ್, ನಾನು ಇವತ್ತು ಹೇಳ್ತೇನೆ ನೋಡಿ, ನಮ್ಮ ರೋಷನ್ ಬಂದ್ರು, ನನಗೆ ನಾನು ಇದೇ ಮುಖಾಂತರ ತಮ್ಮ ಮಾಧ್ಯಮಗಳನ್ನ ನಾನು ಕೇಳೋದಿಷ್ಟೇ. ನಾನು ಅವಾಗಲೇ ಕೂಡ ಹೇಳಿದೆ, ಈ ತೂಫಾನ್ ಮೂವಿ ಅದು ಒಂದು ಗ್ಲಿಮ್ಸ್ಗೋಸ್ಕರ ಬಂದಿದ್ದೆ, ಅದನ್ನ ನೋಡಿ ನನಗೆ really I am very happy. ಅದನ್ನ ನೋಡಿ ಎಷ್ಟು ಇದು ತುಂಬ ಚೆನ್ನಾಗಿ ಬರುತ್ತೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಸೊ ಇದೇ ಮುಖಾಂತರ ನಿಮ್ಮ ಮಾಧ್ಯಮ ಇಷ್ಟು ಪವರ್ಫುಲ್ ಇದೆಯಲ್ಲ, ಇವತ್ತು ಜನಕ್ಕೆ ರೀಚ್ ಮಾಡೋದು, ನಿಜವಾಗ್ಲೂ ನಾವು ಜವಾಬ್ದಾರಿತವಾದ ಕನ್ನಡಿಗರಾಗಿ ಜವಾಬ್ದಾರಿತವಾದ ಒಂದು ಅಂಗ, you are very powerful ಒಂದು ಇದು. ಸೊ ಹಾಗಾಗಿ ದಯವಿಟ್ಟು ನೀವು ಸಪೋರ್ಟ್ ಮಾಡಿ. ಖಂಡಿತವಾಗಿಯೂ Darshan ಸರ್ ಕೂಡ ಆಚೆ ಬರ್ತಾರೆ, ಅಗೇನ್ ಮೂವಿ ಮಾಡೇ ಮಾಡ್ತಾರೆ. ಇದಗೇನು ಅವರ ಅಭಿಮಾನಿಗಳಿಗೆ ಅವ್ರು ಇಟ್ಟಿರೋ ಪ್ರೀತಿಗೆ ಅವರು ಖಂಡಿತ ಅಗೇನ್ ಇನ್ನ ಯಾವುದೋ ಒಂದು ಲೆವೆಲ್ಗೆ ಹೋಗ್ತಾರೆ.
Darshan ಅವ್ರು ಹೇಗಿದ್ದಾರೆ ಸರ್?
ಎಸ್, ಅಫ್ಕೋರ್ಸ್ ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ. ಬಟ್ ಏನಾದ ಅವ್ರಿಗೂ ಒಂದು ನೋವು ಖಂಡಿತ ಇರುತ್ತಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯ ನಿಮ್ಗೆ ಹೇಳ್ದಂಗೆ ಸೆಲೆಬ್ರಿಟಿ ಜವಾಬ್ದಾರಿ ಇರುತ್ತೆ, ಆ ಸ್ಥಾನಕ್ಕೆ ಬಂದಿದ್ದಾರೆ ಅಂದ್ರೆ ಇವತ್ತು ಆ ಸ್ಥಾನಕ್ಕೆ ಬಂದವ್ರನ್ನ ನಾವು ಇಷ್ಟೊಂದು ಫೋಕಸ್ ಮಾಡಿ ಇಷ್ಟು ನಾವು ನೋಡ್ತಾ ಇದೀವಿ ಅಂದ್ರೆ ಆ ಸ್ಥಾನಕ್ಕೆ ಬರಕ್ಕೆ ಅವರು ಎಷ್ಟೋ ಕಲ್ಲು ಮುಳ್ಳುಗಳನ್ನ ತುಳ್ಕೊಂಡೆ ಈ ಸ್ಥಾನಕ್ಕೆ ಬಂದಿರ್ತಾರೆ. ಏಕಾಏಕಿ ಈ ಸ್ಥಿತಿಗೆ ಬಂದಾಗ ಈ ರೀತಿ ಆಪಾದನೆಗಳು ಅವ್ರು ಹೊತ್ತಾಗ ಖಂಡಿತವಾಗಿಯೂ ಆ ನೋವು ಅವರಲ್ಲಿದೆ, ಖಂಡಿತ ನೋವಿದೆ, ಇಲ್ಲ ಅಂತ ನಾನು ಹೇಳಕ್ಕೆ ಆಗಲ್ಲ. ಆ ನೋವಿದೆ, ಆ ನೋವಿಂದ ಅವ್ರು ಹೊರಗಡೆ ಖಂಡಿತ ಬರ್ತಾರೆ. ನಾನು ವೆರಿ ಸಿಂಪಲ್, ನಾನು ಇವತ್ತು ಹೇಳ್ತೇನೆ ನೋಡಿ, ನಮ್ಮ ರೋಷನ್ ಬಂದ್ರು, ನನಗೆ ನಾನು ಇದೇ ಮುಖಾಂತರ ತಮ್ಮ ಮಾಧ್ಯಮಗಳನ್ನ ನಾನು ಕೇಳೋದಿಷ್ಟೇ. ನಾನು ಅವಾಗಲೇ ಕೂಡ ಹೇಳಿದೆ, ಈ ತೂಫಾನ್ ಮೂವಿ ಅದು ಒಂದು ಗ್ಲಿಮ್ಸ್ಗೋಸ್ಕರ ಬಂದಿದ್ದೆ, ಅದನ್ನ ನೋಡಿ ನನಗೆ really I am very happy. ಅದನ್ನ ನೋಡಿ ಎಷ್ಟು ಇದು ತುಂಬ ಚೆನ್ನಾಗಿ ಬರುತ್ತೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಸೊ ಇದೇ ಮುಖಾಂತರ ನಿಮ್ಮ ಮಾಧ್ಯಮ ಇಷ್ಟು ಪವರ್ಫುಲ್ ಇದೆಯಲ್ಲ, ಇವತ್ತು ಜನಕ್ಕೆ ರೀಚ್ ಮಾಡೋದು, ನಿಜವಾಗ್ಲೂ ನಾವು ಜವಾಬ್ದಾರಿತವಾದ ಕನ್ನಡಿಗರಾಗಿ ಜವಾಬ್ದಾರಿತವಾದ ಒಂದು ಅಂಗ, you are very powerful ಒಂದು ಇದು. ಸೊ ಹಾಗಾಗಿ ದಯವಿಟ್ಟು ನೀವು ಸಪೋರ್ಟ್ ಮಾಡಿ. ಖಂಡಿತವಾಗಿಯೂ Darshan ಸರ್ ಕೂಡ ಆಚೆ ಬರ್ತಾರೆ, ಅಗೇನ್ ಮೂವಿ ಮಾಡೇ ಮಾಡ್ತಾರೆ. ಇದಗೇನು ಅವರ ಅಭಿಮಾನಿಗಳಿಗೆ ಅವ್ರು ಇಟ್ಟಿರೋ ಪ್ರೀತಿಗೆ ಅವರು ಖಂಡಿತ ಅಗೇನ್ ಇನ್ನ ಯಾವುದೋ ಒಂದು ಲೆವೆಲ್ಗೆ ಹೋಗ್ತಾರೆ.